ಆಹಾ, ಬಾಯಲ್ಲಿಟ್ಟರೆ ಕರಗಿ ಹೋಗುತ್ತದೆ, ಅಷ್ಟು ಸಾಫ್ಟಾಗಿ ಬರುತ್ತದೆ ಅಕ್ಕಿ ಲಡ್ಡು. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಇದು ಹೇಗೆ ಮಾಡುವುದಂತ ಹೇಳ್ತೇನೆ ನೋಡಿ, ಕಟ್ ಮಾಡಿ ಸಹ ತೋರಿಸ್ತೇನೆ, ಅಷ್ಟೇ ಸಾಫ್ಟಾಗಿರ್ತದೆ.
Hi friends, welcome back to my channel. ಇವತ್ತು ನಾನು ಬಾಯ್ಲ್ಡ್ ರೈಸ್ನಿಂದ ಒಂದು ಅಕ್ಕಿ ಲಡ್ಡು ಮಾಡುವ. ಇದು ನಮಗೆ ಬೇಕ್ರಿಯಲ್ಲೆಲ್ಲ ಸಿಗ್ತದೆ. ಇದು ಅಕ್ಕಿ ಲಡ್ಡು ತುಂಬ ಕಾಸ್ಟ್ಲಿ ಇರ್ತದೆ. 6 ಪೀಸಿಗೆ 70 ರುಪೀಸ್ ತನಕ ಉಂಟು. ಅದಕ್ಕೆ ನಾವು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡುವುದಂತ ಹೇಳ್ತೇನೆ. ಇದು ನಾನು ಬಾಯ್ಲ್ಡ್ ರೈಸನ್ನು 1 ಕೆಜಿ ತಗೊಂಡಿದ್ದೇನೆ. ಇದು ಬಾಯ್ಲ್ಡ್ ರೈಸ್ ಅಂದರೆ ನಾವು ಊಟ ಮಾಡುವ ರೈಸ್. ಈಗ 1 ಕೆಜಿ ತಗೊಂಡಿದ್ದೇನೆ. ಇದನ್ನು ನಾನೊಂದು 3 ಸಲ ಇದನ್ನು ಕ್ಲೀನ್ ಮಾಡಿ ತೊಳೆದು ಮತ್ತೆ ಡ್ರೈ ಮಾಡುವ. ಇದನ್ನು ಸ್ವಲ್ಪ ಇದನ್ನು ಸ್ಟ್ರೈನ್ ಮಾಡುವ. ಇದರದ್ದು ಸ್ವಲ್ಪ ನೀರೆಲ್ಲ ಹೋಗಬೇಕು. ಸ್ಟ್ರೈನ್ ಮಾಡಿದಾಗ ನಾವಿದನ್ನು ಸ್ವಲ್ಪ ಫ್ಯಾನಿನ ಅಡಿಗಿಡುವ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ. ಯಾಕಂದರೆ ಇದರದ್ದು ನೀರಿನ ಪಸೆ ಸ್ವಲ್ಪ ಹೋದರೆ ನಮಗೆ ಹುರಿಲಿಕ್ಕೆ ಉಂಟು. ಇದು ಹುರಿಯುವಾಗ ಕರೆಕ್ಟ್ ಆಗ್ತದೆ. ಅದಕ್ಕೆ ಒಂದು ಕಾಟನ್ ಬಟ್ಟೆಗೆ ಇದನ್ನೆಲ್ಲ ಹಾಕುವ ಹೀಗೆ. ಇದೆಲ್ಲ ಒಂಚೂರು ಡ್ರೈ ಆದರೆ ಸಾಕು, ಮತ್ತು ಹುರಿಯುವಾಗ ಕರೆಕ್ಟ್ ಆಗ್ತದೆ. ಇದು ಒಂದು 10 ನಿಮಿಷ ಫ್ಯಾನ್ ಅಡಿಗೆ ಇಡುವ ಇದು ಡ್ರೈ ಆಗಲಿಕ್ಕೆ.
ನೋಡಿ, ಎಷ್ಟು ಪುಡಿ ಪುಡಿ ಆದರೆ ಆಯಿತು. ಇದನ್ನಿನ್ನು ಡ್ರೈ ರೋಸ್ಟ್ ಮಾಡುವ ನಾವು.
ಹೀಗೆ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡುವ. ಅದು ಪಟ ಪಟ ಅನ್ಬೇಕು, ಅದೊಂಥರ ಅಕ್ಕಿ ದೊಡ್ಡದಾಗ್ತದೆ ಸ್ವಲ್ಪ, ಆ ಥರ ತನಕ ಫ್ರೈ ಮಾಡುವ. ಸ್ವಲ್ಪ ಸ್ವಲ್ಪನೇ ಹಾಕಿ, ತುಂಬ ತುಂಬ ಹಾಕಿ ಫ್ರೈ ಮಾಡಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ನೋಡಿ, ಇಷ್ಟೇ ಹಾಕಬೇಕು. ಅದು ಸ್ವಲ್ಪ ಹೊತ್ತು ತಾಗ್ತದೆ, ಯಾಕಂದರೆ ಅದು ಹಸಿಯಲ್ಲ, ಇದು ನೀರಲ್ಲೆಲ್ಲ ಇದು ಮಾಡಿದಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ತಾಗ್ತದೆ. ಅದು ನೋಡಿ ಚಟಪಟ ಸೌಂಡ್ ಬರ್ತದೆ. ಮತ್ತೆಲ್ಲ ಹುರಿದಾದ್ಮೇಲೆ ನಿಮಗೆ ತೋರಿಸ್ತೇನೆ ನಾನು ಹೇಗೆ ಬಂದಿದೆ ಅಂತ. ಈಗ ಇದೆಲ್ಲ ಆಯಿತು. ನಾನು ತುಂಬ ಒಂದು 2-3 ಬ್ಯಾಚ್ ಮಾಡಿ ಮಾಡಿದೆ. ಈಗ ಇಷ್ಟು ಇದಾಗಬೇಕು. ನಾನು ನಿಮಗೆ ಝೂಮಲ್ಲಿ ಮತ್ತೆ ತೋರಿಸ್ತೇನೆ ಹೇಗೆ ಆಯ್ತಂತ. ಇದು ಪಟ ಪಟ ಅಂತ ಸೌಂಡ್ ಬರ್ತದೆ. ಪಟ ಪಟ ಸೌಂಡ್ ಬಂದ ಮೇಲೆ ತೆಗಿಬಾರ್ದು. ಅದು ಒಳ್ಳೇದು ಫ್ರೈ ಆದದ್ದು ನಮಗೆ ಗೊತ್ತಾಗ್ತದೆ. ತಿನ್ನುವಾಗ ಕರು ಕುರು ಅಂತ ಹೇಳಬೇಕು. ಹಾಗೆ ಇದೀಗ ಇದಾಯಿತು. ಇದಕ್ಕೆ ಮತ್ತೆ ನಾನು ಎಂತ ಹಾಕ್ತೇನೆ ಅಂತ ಹೇಳ್ತೇನೆ. ಈಗ ಇದಕ್ಕೆ ಕಡಲೆ ಬೀಜ ಹಾಕ್ತೇನೆ. ಇದನ್ನು ಸಹ ಒಳ್ಳೇದು ಮಾಡಿ ಫ್ರೈ ಮಾಡುವ. ಇದು ಸಹ ಒಳ್ಳೇದು ಫ್ರೈ ಆಗಬೇಕು ಮಾತ್ರ. ಈಗ ಇಷ್ಟು ರೋಸ್ಟ್ ಆದದ್ದು ಸಾಕು, ತುಂಬ ಖರ್ಚು ಬೇಡಿ, ಅದು ಇದರದ್ದು ಸಿಪ್ಪೆಲ್ಲ ಹೋಗ್ತದೆ, ಆವಾಗ ಗೊತ್ತಾಗ್ತದೆ. ಈಗ ಅದನ್ನು ತೆಗೆಯುವ. ಇನ್ನೊಂದು ಹಾಕ್ಲಿಕ್ಕೆ ಉಂಟು ಇದಕ್ಕೆ ಎಂತಂತ ಹೇಳ್ತೇನೆ. ಈಗ ಇದಕ್ಕೆ ಸ್ವಲ್ಪ ಕ್ಯಾಶ್ಯೂ ಹಾಕ್ತೇನೆ. ಕ್ಯಾಶ್ಯೂವನ್ನು ಹೀಗೆ ಸಹ ಹಾಕ್ಬೋದು, ಇದು ಫ್ರೈ ಮಾಡಿ ಹಾಕಿದ್ರೆ ಉಂಟಲ್ಲ ನಮಗೆ ಟೇಸ್ಟ್ ಒಳ್ಳೇದು ಬರ್ತದೆ ತಿನ್ನುವಾಗ. ಈಗ ಸ್ವಲ್ಪ ಇದು ಫ್ರೈ ಆಗಲಿ ಅಷ್ಟೇ, ಜಾಸ್ತಿ ಬೇಡ, ಕಡ್ಚೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು.
ಈಗ ನೋಡಿ, ಇದೆಲ್ಲ ಇದು ಮಾಡಿದೆ, ಡ್ರೈ ರೋಸ್ಟ್ ಎಲ್ಲ ಮಾಡಿ ಆಯಿತು. ನೋಡಿ, ಹೀಗೆ ಬರ್ತದೆ ಇದು. ಇಷ್ಟು ಇದು ಆಗಿದ್ರೆ ಆಯಿತು. ಇದು ನಿಮಗೆ ಗೊತ್ತಾಗ್ತದೆ, ಹೀಗೆ ತಿನ್ನುವಾಗ ಉಂಟಲ್ಲ, ಕ್ರಿಸ್ಪಿ ಗೊತ್ತಾಗ್ತದೆ. ಮತ್ತಿದು ಕಡಲೆ ಬೀಜ, ಕಡಲೆ ಬೀಜವನ್ನು ಸಹ ಡ್ರೈ ರೋಸ್ಟ್ ಮಾಡಿದೆ. ಮತ್ತು ಸ್ವಲ್ಪ ಕ್ಯಾಶು, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಡ್ರೈ ರೋಸ್ಟ್ ಮಾಡಿದ್ದು. ಇದು ಮಾತ್ರ ತುಂಬ ಒಳ್ಳೇದು ಮಾಡಬೇಕು ಫ್ರೈ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕುವ. ಮೊದಲಿಗೆ ನಾನು ಅಕ್ಕಿಯನ್ನು ಹಾಕ್ತೇನೆ. ಅಕ್ಕಿ ಸ್ವಲ್ಪ ನೈಸಾಗಿ ಪುಡಿ ಮಾಡುವ. ಕಡಲೆ ಮತ್ತು ಬೀಜವನ್ನು ಸ್ವಲ್ಪ ತರಿ ತರಿಯಾಗಿ, ಅದು ಸ್ವಲ್ಪ ಮತ್ತೆ ಮಾಡುವ. ಮೊದಲಿಗೆ ಅಕ್ಕಿಯನ್ನು ಹಾಕಿ ಗ್ರೈಂಡ್ ಮಾಡ್ತೇನೆ, ಪುಡಿ ಮಾಡ್ತೇನೆ. ಈಗ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡುವ ಇದನ್ನು. ಇದು ಒಳ್ಳೆಯದು ಪುಡಿ ಮಾಡುವ, ನೈಸಾಗಿ ಪುಡಿ ಮಾಡುವ. ಈಗ ನೋಡಿ, ಇಷ್ಟು ಪುಡಿ ಆದರೆ ಆಯಿತು. ನೈಸಾಗಿ ಪುಡಿ ಮಾಡಿ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಈಗ ಎಲ್ಲ ಆದಮೇಲೆ ಸಿಗ್ತೇನೆ, ಇನ್ನೊಂದು ಬ್ಯಾಚ್ ಮಾಡ್ತೇನೆ. ಈಗ ಎಲ್ಲ ಅಕ್ಕಿ ಎಲ್ಲ ಪುಡಿ ಮಾಡಿದೆ. ಇಷ್ಟು ನೈಸ್ ಆದರೆ ಸಾಕು. ಅದು ನಿಮಗೆ ಗೊತ್ತಾಗ್ತದೆ, ಸ್ವಲ್ಪ ನೈಸೇ ಮಾಡಿ ಪುಡಿ. ಮತ್ತೆ ಉಂಟಲ್ಲ, ಈಗ ಇದಕ್ಕೆ ನಾನು ಕಡಲೆ ಬೀಜ ಹಾಕ್ತೇನೆ. ಇದನ್ನು ನಾನು ಹುರಿದು ಅದರ ಸಿಪ್ಪೆಲ್ಲ ತೆಗೆದು ಈಗ ಪುಡಿ ಮಾಡೋದು. ಇದು ಮಾತ್ರ ತರಿ ತರಿಯಾಗಿ ಪುಡಿ ಮಾಡುವ ನಾವು, ನೈಸಾಗಿ ಬೇಡ. ಅದು ನಮಗೆ ತಿನ್ನುವಾಗ ಉಂಟಲ್ಲ, ಕಡಲೆ ಫ್ಲೇವರ್ ಮತ್ತು ಕಡಲೆಯದು ತುಂಡು ಸಿಗಬೇಕು ನಮಗೆ ತಿನ್ನುವಾಗ. ಅದಕ್ಕೆ ಇದರೊಟ್ಟಿಗೆ ನಾನು ಕ್ಯಾಶ್ಯೂ ಸಹ ಹಾಕ್ತೇನೆ. ಇದನ್ನು ಸಹ ಒಟ್ಟಿಗೆನೆ ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡುವ. ಈಗ ಇದು ಇಷ್ಟು ತರಿ ತರಿಯಾದರೆ ಸಾಕು. ಇದನ್ನೆಲ್ಲ ಇದಕ್ಕೇನೆ ಹಾಕುವ, ಮಿಕ್ಸ್ ಮಾಡುವ. ಈಗ ಇದನ್ನೆಂತ ಮಾಡೋದಂತ ನಾನೀಗ ಹೇಳ್ತೇನೆ. ನೋಡಿ, ನಮ್ಮದು ಪೌಡ್ರೆಲ್ಲ ರೆಡಿ ಆಯಿತು ನೋಡಿ. ಈಗ ಇದನ್ನು ಬೆಲ್ಲ ಹಾಕಿ ಮಿಕ್ಸ್ ಮಾಡುವ. ನಾನು ಹೇಳ್ತೇನೆ ಹೇಗೆ ಮಾಡೋದಂತ. ನಾವು ಬೆಲ್ಲವನ್ನು ಮೆಲ್ಟ್ ಮಾಡಿದರೆ ಆಯಿತು, ಪಾಕ ಬರಲಿಕ್ಕಿಲ್ಲ. ನಾವು 1 ಕೆಜಿ ಅಕ್ಕಿಗೆ 1/4 ಕೆಜಿ ಬೆಲ್ಲ ಹಾಕುವ. ಮತ್ತೆ ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ನೋಡಿ ಹಾಕ್ಬೋದು. ಈಗ ಬೆಲ್ಲ ಹಾಕಿದೆ, ಸ್ವಲ್ಪ ಇದಕ್ಕೆ ನೀರು ಹಾಕುವ, ಒಂದು 3 ಸ್ಪೂನ್ ಅಷ್ಟು ಸಾಕು ನೀರು. ಈಗ ಇದು ಒಳ್ಳೆದಿದು ಮಿಕ್ಸ್ ಮಾಡುದು. ಮಿಕ್ಸ್ ಅಂದ್ರೆ ಇದು ಕರಗಿದ್ರೆ ಸಾಕು, ಪಾಕ ಎಲ್ಲ ಎಂತ ಸಹ ಬೇಡ. ಮತ್ತೆ ಇದಕ್ಕೆ ಅದು ಪೌಡ್ರನ್ನು ಹಾಕಿ ಮಿಕ್ಸ್ ಮಾಡುದು. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕ್ತೇನೆ. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕಿದೆ. ಈಗ ಒಳ್ಳೇದು ಮಾಡಿ ನಾನು ಮಿಕ್ಸ್ ಮಾಡುವ. ನಮಗೆ ಬೆಲ್ಲ ಕರಗಬೇಕು, ಅದು ಗುಳ್ಳೆ ಗುಳ್ಳೆ ಥರ ಬಬಲ್ಸ್ ಥರ ಬರ್ತದಲ್ಲ, ಅಷ್ಟು ತನಕ ಸಾಕು. ಒಂದು ಕುದಿ ಬರುವ ಹಾಗೆ ಅಷ್ಟು. ಮತ್ತೆ ಇದನ್ನು ಹಾಕಿದ್ರೆ ಆಯಿತು, ಪೌಡ್ರನ್ನು ಹಾಕಿದ್ರೆ ಆಯಿತು.
ಚಿಟಕೆ ಉಪ್ಪು ಹಾಕುದು, ತುಂಬ ಬೇಡ, ಯಾಕಂದರೆ ನಮಗೆ ಯಾವುದೇ ಸ್ವೀಟ್ ಮಾಡುವಾಗ ಸ್ವಲ್ಪ ಉಪ್ಪಿದ್ರೆ ಟೇಸ್ಟ್ ಬರ್ತದೆ. ನಾನು ಸ್ವಲ್ಪ ತೆಂಗಿನಕಾಯಿಯನ್ನು ಫ್ರೈ ಮಾಡಿ ಪುಡಿ ಮಾಡಿ ತಂದಿದ್ದೇನೆ ಮಿಕ್ಸಿಯಲ್ಲಿ ಸ್ವಲ್ಪ. ಯಾಕಂದರೆ ಇದು ಆಪ್ಷನಲ್, ನಿಮಗೆ ಹಾಕೋದಾದರೆ ಹಾಕ್ಬೋದು. ನೋಡಿ, ಪಾಕ ಬರಲಿಕ್ಕಿಲ್ಲ, ಹೀಗೆ ಬಬಲ್ಸ್ ಬಂದರೆ ಸಾಕು, ಸ್ವಲ್ಪ ಕುದಿ ಬಂದರೆ. ಈಗ ನೀವು ಹಾಕೋದಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ಈಗ ಇದನ್ನು ಹಾಕಿ ಒಂದು ಮಿಕ್ಸ್ ಮಾಡಿ. ಈಗ ನಾವಿದಕ್ಕೆ ಪುಡಿ ಮಾಡಿದ ಪೌಡ್ರನ್ನು ಹಾಕುವ. ಈಗ ಇದನ್ನು ಒಳ್ಳೆದು ಹೀಗೆ ಮಿಕ್ಸ್ ಮಾಡುವ. ಬೆಲ್ಲ ಅದೆಲ್ಲ ಎಲ್ಲ ಎಳ್ಕೊಳ್ಬೇಕು, ಎಲ್ಲ ಕಡೆ ಸಹ ಅಕ್ಕಿ ಹಿಟ್ಟೆಲ್ಲ ಎಳ್ಕೊಳ್ಬೇಕು. ಈಗ ಇದನ್ನು ಬಿಸಿ ಬಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಉಂಡೆ ಕಟ್ಟಿದ್ರೆ ಆಯಿತು, ನಮ್ದು ಅಕ್ಕಿ ಲಡ್ಡು ರೆಡಿ ಆಗ್ತದೆ. ನಮ್ಮದು ಬೇಕರಿಗಿಂತ ಸಹ ಮನೆಯಲ್ಲಿ ಮಾಡಿದ್ದೆಲ್ಲ ಒಳ್ಳೆಯದಲ್ಲ. ಅವರೆಲ್ಲ ಅಕ್ಕಿಯನ್ನು ಇದು ಮಾಡ್ತಾರಿಲ್ಲ ಗೊತ್ತಿಲ್ಲ, ನಾವೊಂಚೂರು ಕ್ಲೀನಾಗೆಲ್ಲ ಮಾಡಿದರೆ ಮನೆಯಲ್ಲಿ ಮಕ್ಕಳಿಗೆಲ್ಲ ಒಳ್ಳೆಯದಲ್ಲ. ಈಗ ಇದಿಷ್ಟು ಸಾಕು, ಎಲ್ಲ ಮಿಕ್ಸ್ ಆಯಿತು. ಈಗ ನಾವು ಲಡ್ಡು ಕಟ್ಟುವಾಗ ಸಿಗ್ತೇನೆ ನಾನು ನಿಮಗೆ. ಇದನ್ನು ಸ್ವಲ್ಪ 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 ಬಿಸಿ ಇರಲಿ, ಆವಾಗ ಉಂಡೆ ಕಟ್ಟಲಿಕ್ಕೆ ಒಳ್ಳೆಯದಾಗ್ತದೆ. ಸ್ವಲ್ಪ ಬೇಕಾದರೆ ನಿಮಗೆ ಡ್ರೈ ಅನಿಸಿದರೆ ಕೈ ಸ್ವಲ್ಪ ತುಪ್ಪ ಕೈಗೆ ಹಚ್ಚಿ ಇದು ಮಾಡಿ, ಒಳ್ಳೇದು ಬರ್ತದೆ ಇದು ರೌಂಡು. ನೋಡಿ, ಮತ್ತು ನಾನುಂಟಲ್ಲ ಸ್ವಲ್ಪ ಅಕ್ಕಿ ಪುಡಿಯನ್ನು ಹೀಗೆ ಇಟ್ಟಿದ್ದೇನೆ. ಇದನ್ನು ಹೀಗೆ ಹೀಗೆ ಮಾಡಿದರೆ ನಮಗೆ ಬೇಕರಿ ಸ್ಟೈಲೇ ಲಡ್ಡು ರೆಡಿ ಆಗ್ತದೆ. ಹೀಗೆಲ್ಲ ಆದಮೇಲೆ ಸಿಗ್ತೇನೆ ನಾನು ನಿಮಗೆ. ಕೆಜಿ ಅಕ್ಕಿಯಲ್ಲಿ ಈಗ ಇಷ್ಟು ಲಡ್ಡಾಯಿತು, ನಾನು ಲೆಕ್ಕ ಮಾಡಲಿಲ್ಲ. ಈಗ ನಾನು ಇದನ್ನು ಸರ್ವ್ ಮಾಡ್ತಿದ್ದೇನೆ ನೋಡಿ. ಟೇಸ್ಟ್ ಹೇಗೆ ಬಂದಿದೆ ಅಂತ ಹೇಳ್ತೇನೆ. ತುಂಬಾ ರುಚಿಕರವಾದ ಅಕ್ಕಿ ಲಡ್ಡು ರೆಡಿ ಆಯಿತು. ನೀವು ಸಹ ನಿಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡಿ. ಈಗ ಹೀಗೆಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ಸಹ ಖುಷಿ ಆಗ್ತದೆ, ಅಮ್ಮ ಎಂತ ಮಾಡಿದ್ದಾರೆಂದು ಹೊಸ ತಿಂಡಿ ಅಂತ ಹೇಳ್ತಾರೆ. ನೋಡಿ, ಈಗ ನಾನು ಟೇಸ್ಟ್ ಮಾಡ್ತೇನೆ. ಎಷ್ಟು ಸಾಫ್ಟ್ ಉಂಟು ಇದು. ಒಂದು 10 ನಿಮಿಷ ಬಿಟ್ಟ ಮೇಲೆ ಇದು ಸ್ವಲ್ಪ ಗಟ್ಟಿ ಆಗ್ತದೆ. ನಮಗೆ ಬೇಕರಿಯಲ್ಲಿ ಹೇಗೆ ಬರ್ತದೆ ಹಾಗೇನೆ ಬರ್ತದೆ ಮಾತ್ರ ಟೇಸ್ಟ್. ಈಗ ನಾನು ತಿಂದು ಟೇಸ್ಟ್ ಮಾಡಿ ಹೇಳ್ತೇನೆ. ಅದು ಅಕ್ಕಿಯ ಫ್ಲೇವರ್ ಮತ್ತು ಕ್ಯಾಶು ಫ್ಲೇವರ್ ಮತ್ತು ಕಡಲೆ ಬೀಜದ ಫ್ಲೇವರ್ ಒಳ್ಳೆಯದಾಗ್ತದೆ. ತಿನ್ನಲಿಕ್ಕೆ ಸಹ ತುಂಬಾ ಟೇಸ್ಟಿ ಆಗ್ತದೆ. ಉಪ್ಪೆಲ್ಲ ಕರೆಕ್ಟ್ ಉಂಟು, ಉಪ್ಪು ಬೆಲ್ಲ ಎಲ್ಲ ಕರೆಕ್ಟ್ ಉಂಟು. ನೀವು ಸಹ ಹೀಗೇ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.